ಜಗನ್ಮಾತೆ ಆದಿಶಕ್ತಿ ಕರಿಯಮ್ಮ ದೇವಿಯೇ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿನ ಕಳೆದುಕೊಂಡಂತ ಅನಾಥೆಯಮ್ಮ ನಾನು. ನನ್ನನ್ನು ಯಾವುದೇ ರೀತಿ ಕೊರತೆ ಬೀಳದ ಹಾಗೆ ನನ್ನ ಸೋದರ ಮಾವ ಸಾಕಿ ಸಲುವಿ ನನ್ನನ್ನು ಜೋಪಾನ ಮಾಡಿ ನನಗೆ ಆಸರಾಗಿ ತನ್ನ ಮನೆಯಲ್ಲಿ ತಂದಿಟ್ಕೊಂಡಿದ್ದಾನೆ. ಜಗನ್ಮಾತೆ, ಆ ನನ್ನ ಮಾವನಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಜೀವನ ಪೂರ್ತಿ ಕಾಪಾಡುವಂಥ ಭಾರ ನಿನ್ನನ್ನೇ ಕೊಡಿದೆ ತಾಯಿ. ಅದೇ ರೀತಿ ಜೋಡಿ ಹುಲಿಗಳಂತೆ ಮೆರೆತಾ ಇರುವ ನನ್ನ ಶಂಕರ ಮಾವ ಹಾಗೂ ಅರ್ಜುನ್ ಮಾವರನ್ನ ಸದಾಕಾಲ ಕಷ್ಟದಿಂದ ಕೈ ಹಿಡಿದು ಕಾಪಾಡುವಂತಹ ಕರುಣಾಮಯಿ ನೀನೇ ಆಗಿ ಈ ಜಗತ್ತನ್ನು ರಕ್ಷಿಸು ತಾಯಿ, ರಕ್ಷಿಸು. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು.
ಏನ್ ಗಂಗಮ್ಮ, ಏನ್ ಮಾಡ್ತಾ ಇದೀಯಾ?
ಪೂಜೆ ಮಾಡ್ತಾ ಇದ್ದೆ ಮಾವ.
ಹೌದು, ಚೆನ್ನಾಗಿದೆಯಾ?
ಹಾ, ನಾನ್ ಚೆನ್ನಾಗಿದ್ದೀನಿ ಮಾವ, ನೀನ್ ಚೆನ್ನಾಗಿದ್ಯಾ ತಾನೆ?
ಚೆನ್ನಾಗಿದ್ದೀನಿ. ಅಣ್ಣಂದ್ರೆ ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಅದು ಅರ್ಜುನ್ ಮಾವ ನಮ್ಮೂರ ಜಾತ್ರೆಯಲ್ಲಿ ಚಕ್ಕಡಿ ಸ್ಪರ್ಧೆ ಏರ್ಪಾಡು ಮಾಡಿದ್ದಾರಂತೆ, ಅದರಲ್ಲಿ ಭಾಗವಹಿಸ್ತೀನಿ ಅಂತ ಹೋಗಿದ್ದಾನೆ. ಇನ್ನು ದೊಡ್ಡ ಮಾವ ಆ ಜಯರಾಜ್ ಸಾವುಕಾರನ ಆಳುಗಳು ನಮ್ಮ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟೋ ನೆಪದಲ್ಲಿ ಬೇಲಿ ಹಾಕ್ತಾ ಇದ್ದಾರಂತೆ, ಅದನ್ನ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ.
ಇದು ಬಡವರ ಬದುಕುವ ಕಾಲವಲ್ಲಮ್ಮ, ಕಟುಕ ಶ್ರೀಮಂತರ ಬದುಕುವ ಕಾಲ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಬಡವ ಬದುಕಿದ್ರೆ ಭಾರತವೇ ಬದುಕಿತು ಅಂತ. ಫ್ಯಾಕ್ಟರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಬದುಕುವುದು ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ ಅಮ್ಮ. ನಮ್ಮ ಆಸ್ತಿಯನ್ನು ಕಬಳಿಸುವ ಬಂಡ ಶ್ರೀಮಂತರು ತುಂಬಿಕೊಂಡಿದ್ದಾರಮ್ಮ ಈ ನಿನ್ನ ಸಮಾಜದಲ್ಲಿ.
ಹೋಗ್ಲಿ ಬಿಡು ಬಾಬಾ, ಈ ಸಮಾಜದ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೋತೀಯ? ಅಂದಾಗೆ ನಿನ್ನ BCom result ಐತಲ್ವಾ, ಏನಾಯ್ತು?
ನಿಮ್ಮೆಲ್ಲರ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದೆ ನಮ್ಮ.
ಹೌದಾ, ತುಂಬಾ ಸಂತೋಷ ಮಾಮ. ಆ ದೇವರು ನಿನ್ನನ್ನ ಯಾವಾಗ್ಲೂ ಚೆನ್ನಾಗಿಟ್ಟಿರ್ಲಿ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕುಳಿತಿದ್ದಾನೆ ಆ ನಿನ್ನ ಕಲ್ಲು ದೇವರು. ಆ ನಿನ್ನ ದೇವರು ನಮ್ಮಂತ್ರ ಬಡವರ ಕಾಯು ಹಾಗಿದ್ರ ದೊಡ್ಡ ದೊಡ್ಡ ದೇವಸ್ಥಾನ ಒಳಗ CC camera ಯಾಕಿಡ್ತಾ ಇದ್ರು? ಹಣಿ ಮ್ಯಾಗಿನ ಕಿರೀಟ ಕಾಯಾಕ, ಬಂಗಾರದ ಆಭರಣಗಳ ಕಾಯಾಕ ಪೊಲೀಸ್ ಬಂದೋಬಸ್ತ್ ಯಾಕಿಡ್ತಾ ಇದ್ರು? ತನ್ನನ್ನ ತಾನೇ ಕಾಪಾಡ್ಕೊಳಕ್ಕಾಗದಿರೋ ಆ ನಿನ್ನ ದೇವರು ನಮ್ಮಂತ ಬಡವ್ರನ್ನೇನ್ ಕಾಪಾಡ್ತಾನಮ್ಮ ನಿನ್ನ ದೇವರು?
ಬಂದ ತಕ್ಷಣ ದೇವ್ರನ್ನ ಬೈದಲ್ಲ, ಏನೋ ದೇವ್ರು ನಿನಗೆ ತಪ್ಪು ಮಾಡ್ದ?
ಏನಿಲ್ಲ ಮಾಮ, ಅದು ಮಾಮ BCom ಪರೀಕ್ಷೆಯಲ್ಲಿ ಇಡೀ ಜಿಲ್ಲೆಗೆ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳ್ದ. ಅದಕ್ಕೆ ಆ ದೇವ್ರು ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ದೆ. ಅದಕ್ಕೆ ಮಾಮ ಹೀಗೆಲ್ಲ.
ಅಲ್ಲಪ್ಪ, ದೇವ್ರ ದಯದಿಂದ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದೆಯಾ ಅಂಥದ್ರಲ್ಲಿ ಯಾಕಪ್ಪ ದೇವ್ರನ್ನ ಬೈತೀಯೋ?
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದರ ದೇವರಿಲ್ಲಂತ ಬಲ್ಲವರು ಹೇಳಿದ್ರು. ಅದರಗಿಂತ ಮಿಗಿಲವಾದ ಆಶೀರ್ವಾದ ನೀನ್ ಮಾಡಣ.
ತುಂಬಾ ಸಂತೋಷಪ್ಪ. ಬಡತನದ ಕುಟುಂಬದಲ್ಲಿ ಬೆಳೆದ್ರು ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆದಿಯಲ್ಲ, ತುಂಬಾ ಸಂತೋಷ.
ಹಾಗೆ ಈ ನಿನ್ನ ಓದಿನ ಅನುಗುಣವಾಗಿ ಒಂದೊಳ್ಳೆ ನೌಕರಿ ಸಿಕ್ಬಿಟ್ರೆ ಇಷ್ಟು ದಿವಸ ಶಾಲೆ ಕಲ್ತದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಮಾಮ.
ನೌಕರಿ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗ್ಬೇಕಮ್ಮ ನೌಕರಿ? ಲಂಚ ಲಂಚ ಎಂಬ ಲುಚ್ಚ ರಾಜಕಾರಣಿಗಳು ತುಂಬಿಕೊಂಡಿರುವಾಗ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗ್ಬೇಕಮ್ಮ ನೌಕರಿ?
ಯಾಕಪ್ಪ ಶಂಕರ ಹಾಗೆಲ್ಲ ಮಾತಾಡ್ತಾ ಇದೀಯ? ನಾನಿದ್ದೀನಿ, ಬೇಕಾದ್ರೆ ನಿನ್ನ ಅಣ್ಣ ಅರ್ಜುನ ಇದ್ದಾನೆ ನೋಡು. ನನ್ನ ಹೊಲದಲ್ಲಿ ಆಗದೆ ಹೋದ್ರು ಇನ್ನೊಬ್ಬ ಹೊಲದಲ್ಲಿ ಕೂಲಿ ಲಾಲಿ ಆದ್ರೂ ಮಾಡಿ ನೌಕರಿ ಹಚ್ಚೋ ಜವಾಬ್ದಾರಿ ನಮ್ದು.
ಅಣ್ಣ, ಆಡು ಹಸಿದರೆ ಅದಕ್ಕೆ ಹಿಡಿ ಹುಲ್ಲನ್ನು ಹಾಕಿ ಅದರ ಹಸಿವನ್ನು ನೀಗಿಸಬಲ್ಲನು ಈ ಬಡವ. ಆದ್ರೆ ಆನೆ ಹಸಿದರೆ ಅದರ ಹಸಿವನ್ನು ನೀಗಿಸಬಲ್ಲನ ಈ ಬಡವ? ಹೋಗ್ಲಿ ಬಿಡಣ್ಣ, ಆ ಜೈರ ಸೌಕರ್ಯನು ನಮ್ಮ ತೋಟಕ್ಕೆ ಬೇಲಿ ಹಾಕಿದ್ನಂತಲ್ಲ, ಏನಾಯ್ತಣ್ಣ?
ಹೌದಪ್ಪ, ಆ ಜೈರ ಸಾವುಕಾರ ತನ್ನ ಆಸ್ತಿಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ. ಆ ಫ್ಯಾಕ್ಟ್ರಿಗೆ ಹೋಗ್ಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವರಿಗೆ ದಾರಿಯಾಗಿ ಬೇಕಾಗಿದೆ. ಆ ಆಸ್ತಿಯನ್ನು ಬಿಟ್ಟು ಕೊಡುವಂತ ನಾನು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಡ್ಡಿ ಮಗ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದೆ. ಬೇಲಿ ಹಾಕ್ಸೋದನ್ನು ತಡೆಯೋದಕ್ಕೆ ಹೋದ್ರೆ ಅವರ ಆಳುಗಳ ಕಡೆಯಿಂದ ನನ್ನನ್ನೇ ಬಡಿಯೋದಕ್ಕೆ ಬಂದ.
ಅಣ್ಣ, ಆ ಶ್ರೀಮಂತರು ಬಡವರು ಹೆದರ್ತಾರಂತ ಹೆದರ್ಸ್ತಾರೆ. ಅದೇ ತಿರುಗಿ ಉತ್ತರ ಕೊಟ್ರೆ ಬಾಲ ಮುದ್ರಕೊಂಡು ಎದ್ರಿ ಓಡ್ ಹೋಗ್ತಾರೆ.
ಶಂಕರ, ನೀನು ಹೇಳುವುದೇನೋ ನಿಜ, ಆದ್ರೆ ಅವರು ಶ್ರೀಮಂತರು, ನಾವು ಬಡವರು. ಅವ್ರ ಜೊತೆ ಯುದ್ಧ ಮಾಡೋಕ್ಕಾಗೋದಿಲ್ಲ ನೋಡು. ಈ ವಿಷಯ ನನಗೆ ನಿನಗೆ ಅಷ್ಟೇ ಗೊತ್ತಿರಲಿ. ಈ ವಿಷಯ ಯಾವುದೇ ಕಾರಣಕ್ಕೂ ಅರ್ಜುನಿಗೆ ಗೊತ್ತಾಗಬಾರ್ದು.
ಆಯ್ತಣ್ಣ.
ಮಾಮ, ಅರ್ಜುನ್ ಮಾಮ ಬರ್ತಾ ಇದ್ದಾನೆ.
ಉಳ್ಳವರು ಶಿವಾಲಯವನ್ನ ಮಾಡಿಹರು, ನಾನೇನು ಮಾಡಲಯ್ಯ ಕಡು ಬಡವನ. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ನಿನ್ನ ದೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಅಡ ಈ ವಚನ ನನಗೆ ಸಾವಿರ ಸಾರಿ ಹೇಳಿ ಬುದ್ಧಿ ಮಾತು ಹೇಳ್ತಾ ಇದ್ದೆ. ಬಡವರು ಈ ಭೂಮಿ ಮ್ಯಾಗ ಹೆಂಗ ಬದುಕಬೇಕು ಅಂದ್ರ, ಬಡವರು ಬದುಕೋದನ್ನ ನೋಡಿ ಶ್ರೀಮಂತರು ಉರ್ಕೊಂಡು ಸಾಯ್ಬೇಕು, ಹಂಗ ಬದುಕಬೇಕು ಅಂತ ಹೇಳ್ತಾ ಇದ್ದೆ. ಆದ್ರೆ ಇವತ್ತು ನೋಡಿದ್ರೆ ನೀನೇ ಕಣ್ಣೀರ್ ಹಾಕ್ತಾ ಇದೆಯಲ್ಲ, ಏನಾಗಿದೆ ನಿನಗೆ?
ಏನಿಲ್ಲಪ್ಪ, ಈ ಕಣ್ಣೀರು ಸಂತೋಷದ ಕಣ್ಣೀರಪ್ಪ. ಯಾಕಂದ್ರೆ ಶಂಕರ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿದ್ದಾನೆ.
ಹೌದೇನು ಶಂಕರ?
ಹೌದಣ್ಣ, ಆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣ್ಗೆ ಏನಂತ ಆಶೀರ್ವಾದ ಮಾಡಿದ್ನೋ ಅದೇ ರೀತಿ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡೋಣ.
ಎದ್ದೇಳು ಶಂಕರ. ಬಡತನದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ನನ್ನ ತಮ್ಮ ಬಿಕಾಂ ಪದವೀಧರ. ಲೇ ಶಂಕರ, ನೀ ನಮ್ಮ ಮನೆಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಊರಿಗೆನೆ ಕೀರ್ತಿ ತಂದ್ಬಿಟ್ಟೆ.
ಕೀರ್ತಿ ತಂದ್ಬಿಟ್ರು ಅದೆಲ್ಲ ನಿಜ. ನೀವು ಹೋಗಿದ್ ಕೆಲಸ ಏನಾಯ್ತು? ಚಕ್ರಿ ಸ್ಪರ್ಧೆ ಪಾಸೋ ಫೇಲು?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಸಾರಥಿಯಾಗಿ ಪಾಂಡವರಿಗೆ ಗೆಲುವು ತಂದುಕೊಟ್ಟ. ಕಾರಣ, ಪಾಂಡವರು ಸತ್ಯವಂತರು, ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡಿಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಆ ಶ್ರೀಕೃಷ್ಣ ಪರಮಾತ್ಮನಿಗೆ. ಆದ್ರೆ ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಕಾಪಾಡಿಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಈ ಊರ ಗ್ರಾಮ ದೇವರಾದ ಆದಿಶಕ್ತಿ ಕರೆಮ್ಮ ತಾಯಿಗೆ. ಆ ಕರೆಮ್ಮ ತಾಯಿಯ ಆಶೀರ್ವಾದ ನನ್ನ ಮೇಲಿರುವರೆಗೂ ಇದೊಂದು ಸ್ಪರ್ಧೆ ಅಲ್ಲ, ಇಂಥ ಸಾವಿರ ಸಾವಿರ ಚಕ್ಕಡಿ ಸ್ಪರ್ಧೆ ಬಂದರು ಸೋಲೆಂಬುದೇ ಬರೆದಿಲ್ಲ ಈ ನಿನ್ನ ಮಾವನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ್ನ ಭೇದಿಸಿ ವಿಜಯ ಮಾಲೆ ಧರಿಸಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಆಶೀರ್ವಾದ ಮಾಡ.
ನನ್ನ ಆಶೀರ್ವಾದ ನಿನಗೆ ಯಾವತ್ತೂ ಇರಲಪ್ಪ. ನೋಡು ಅರ್ಜುನ, ಈ ಕೆಟ್ಟ ಹೋದ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ಮಾಡೋ ದುಷ್ಟರಿಗೆ ಸಿಂಹ ಸ್ವಪ್ನನಾಗು. ದುಷ್ಟ ಬ್ರಿಟಿಷರನ್ನು ಮಧ್ಯರಾತ್ರಿಯಲ್ಲಿ ಒತ್ತು ಓಡಿಸಿದ ಆ ಸಂಗೊಳ್ಳಿ ರಾಯಣ್ಣ.
ಹೌದಣ್ಣ. ಛತ್ರಪತಿ ಶಿವಾಜಿ, ಭಗತ್ ಸಿಂಗ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡಿನಲ್ಲೇ ಈ ನಾಡ ಕಂಡ ಅದ್ಭುತ ಕಲಾವಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ಕನ್ನಡ ಮಣ್ಣಿನಲ್ಲೇ ಭಾರತ ಮಾತೆಯ ಹೆಮ್ಮೆಯ ಮಗನಾಗೆ ದುಡಿತೀನಿ, ಹೆಮ್ಮೆಯ ಮಗನಾಗೆ ಮಣಿತೀನಿ.
ಇದೇ ಸಂತೋಷ ಸಮಯಕ್ಕೆ ನನ್ನ ಮಾವ ಒಂದು ಹಾಡು ಕೇಳಬಾರ್ದು?
ಕೂಡಿ ಬಾಳುವ.